ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಳಗಾವಿ ಘಟಕದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಸಮಾರಂಭ ಜರುಗಿತು. ಪಟ್ಟಣದ ಹೊರವಲಯದ ಎಸ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಗುರುವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ, ಗೋಕಾಕ್ ಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಮತ್ತು ಕರ್ನಾಟಕ ಟೈಮ್ಸ್ ದಿನಪತ್ರಿಕೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಸಮಾರಂಭವನ್ನು ಕೆಪಿಸಿಸಿ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಸಂಘದ ಜಿಲ್ಲಾ ಅಧ್ಯಕ್ಷ ದಿಲೀಪ್ ಕುರುಂದವಾಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ಜಿಲ್ಲೆಯಲ್ಲಿ ಸಂಘದಿಂದ ಸಕ್ರಿಯ ಮತ್ತು ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಸಾಮಾಜಿಕ ಹೊಣೆಗಾರಿಕೆಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸಲಾಗಿದೆ.
ಸ್ಪೋರ್ಟ್ಸನ್ನು ಎತ್ತಿ ಬೆಳೆಸಬೇಕು, ಒಂದು ಕಲೆ ಸಂಸ್ಕೃತಿಯನ್ನು ಬೆಳೆಸಬೇಕು ಹಾಗೆ ಅಂತೇಳಿ ಮೊದಲಿಂದಲೂ ಕೂಡ ಜಾರಕಿಹೊಳಿ ಸಹೋದರರು ಎಲ್ಲವನ್ನು ಕೂಡ ಮಾಡ್ಕೊಂಡು ಬಂದರು. ಅದೇ ರೀತಿ ಒಂದು ಮುಂದುಗಡೆ ಆಗಂತ ಸಹೋದರರಾದಂಥ ಸರ್ವೋತ್ತಮ್ ಜಾರಕಿಹೊಳಿ ಅವರು ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ಗೆ ಅವಿರೋಧವಾಗಿ ಏನು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಕೊರೋನಾ ಸೇರಿದಂತೆ ವಿವಿಧ ವಿಪತ್ತು ಕಾಲದಲ್ಲಿ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಲಾಗಿದ್ದು, ಅವರ ಮಕ್ಕಳಿಗಾಗಿ ಕ್ರೀಡೆ, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಲಾಗುತ್ತಿದೆ ಎಂದರು.
ಅದಕ್ಕೆ ಇವತ್ತು ಅವರನ್ನು ನಾವು ಸನ್ಮಾನಿಸಬೇಕು ಹಾಗೆ ಅಂತೇಳಿ ಜೋರಾದ ಚಪ್ಪಾಳೆ. ಈ ಒಂದು ರಾಜಕೀಯ ಇವತ್ತಿನ ಏನು ಸ್ಪೋರ್ಟ್ಸನ್ನು ಎತ್ತಿ ಬೆಳೆಸಬೇಕು, ಒಂದು ಕಲೆ ಸಂಸ್ಕೃತಿಯನ್ನು ಬೆಳೆಸಬೇಕು ಹಾಗೆ ಅಂತೇಳಿ ಮೊದಲಿಂದಲೂ ಕೂಡ ಜಾರಕಿಹೊಳಿ ಸಹೋದರರು ಎಲ್ಲವನ್ನು ಕೂಡ ಮಾಡ್ಕೊಂಡು ಬಂದರು. ಅದೇ ರೀತಿ ಒಂದು ಮುಂದ್ಗಡೆ ಆಗಂತ ಸಹೋದರರಾದಂಥ ಸರ್ವೋತ್ತಮ್ ಜಾರಕಿಹೊಳಿ ಅವರು ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ಗೆ ಅವಿರೋಧವಾಗಿ ಏನು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಇವತ್ತು ಅವರನ್ನು ನಾವು ಸನ್ಮಾನಿಸಬೇಕು ಹಾಗೆ ಅಂತೇಳಿ ಜೋರಾದ ಚಪ್ಪಾಳೆ. ಈ ಒಂದು ರಾಜಕೀಯ ಇವತ್ತಿನ ಏನು ಅವಸರದ ಬದುಕಿನಲ್ಲಿ ಬಹಳಷ್ಟು ಕಾಂಪಿಟೇಷನ್ ಇರುವಾಗ ಸಹೋದರರಾದಂಥ ರಾಹುಲ್ ಜಾರಕಿಹೊಳಿ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರೋದನ್ನು ಅವರನ್ನು ಕೂಡ ಸತ್ಕರಿಸಬೇಕು ಅಂತ ಕೇಳಿದಾಗ.
ಇದೇ ವೇಳೆ ರಾಜ್ಯ ಮಟ್ಟದ ವಿವಿಧ ಪ್ರಶಸ್ತಿಗಳಿಗೆ ಭಾಜನರಾದ ಜಿಲ್ಲೆಯ ಹಿರಿಯ ಪತ್ರಕರ್ತರು, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ರಾಹುಲ್ ಜಾರಕಿಹೊಳಿ ಮಾತನಾಡಿ, ಇಂದಿನ ದಿನಗಳಲ್ಲಿ ಪತ್ರಕರ್ತರು ಅನೇಕ ಸಮಸ್ಯೆ ಸವಾಲುಗಳನ್ನು ಎದುರಿಸಿ ಪ್ರಜಾಪ್ರಭುತ್ವ ಯಶಸ್ವಿಯಲ್ಲಿ ಪ್ರಮುಖ ಪಾತ್ರ ನಿಭಾಯಿಸುತ್ತಿದ್ದಾರೆ ಎಂದರು.
ನಾಲ್ಕನೇ ಸ್ತಂಭ ಪತ್ರಕರ್ತರ ಕಡೆ, ಮಾಧ್ಯಮ ಕಡೆ ಹೋಗಿ ಆ ಸಾರ್ವಜನಿಕ ವಲಯದಿಂದ ಒಂದು ಪ್ರೆಷರ್ ಬಂದಾಗ ಅವಾಗ ಜನರಿಗೆ ಒಂದು ಭರವಸೆ ಇದೆ, ನಮ್ಮ ಕಾರ್ಯ ಆಗೇ ಆಗ್ತದೆ ಅಂತ ಒಂದು ಜನರಲ್ಲಿ ಭರವಸೆ ಇದೆ. ಆ ಭರವಸೆಯನ್ನು ಪತ್ರಕರ್ತರು ಜವಾಬ್ದಾರಿಯುತವಾಗಿ ತಾವೆಲ್ಲರೂ ಸತ್ಯ ಘಟನೆಗಳನ್ನು ತೋರಿಸುವ ಮುಖಾಂತರ ತಾವು ಆ ಕಾರ್ಯವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗಾಗಲೇ ಸಂಘದವರು ದಿಲೀಪ್ ಕುರಂದವಾಡ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಅನೇಕ ಒಂದು ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಒಳ್ಳೆಯ ಕಾರ್ಯವನ್ನು ಮಾಡ್ತಾರೆ. ಇದೇ ರೀತಿ ಸಮಾಜದಲ್ಲಿ ಒಂದು ಸತ್ಯವನ್ನು ತೋರಿಸುವಂಥ ಕಾರ್ಯ, ಬೆಳಕು ಚೆಲ್ಲುವಂಥ ಕಾರ್ಯ ತಾವೆಲ್ಲರೂ ಮಾಡ್ತೀರಿ. ನಮ್ಮ ಜೊತೆಗೆ ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿಗೂ ದಿಲೀಪ್ ಕುರಂದವಾಡಿಯವರ ಸಂಘಟನೆ ಜೊತೆಗೆ ಅವರು ಮೊದಲಿಂದ ಕೂಡ ಆ ಕಾರ್ಯವನ್ನು ಮಾಡ್ಕೊತ ಬಂದಿದ್ದಾರೆ. ಇದೇ ರೀತಿ ತಾವೆಲ್ಲರೂ ಈ ಸಂಘಟನೆಯನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ರಿ, ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಮತ್ತೊಮ್ಮೆ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಮುಖ್ಯ ಅತಿಥಿಗಳಾದ ಲಕ್ಷ್ಮೀ ಎಜುಕೇಷನ್ ಟ್ರಸ್ಟ್ನ ಸನತ್ ಜಾರಕಿಹೊಳಿ ಮಾತನಾಡಿ, ವಿದ್ಯಾರ್ಥಿಗಳು ಸತತ ಅಧ್ಯಯನ ಪರಿಶ್ರಮದಿಂದ ಉನ್ನತ ಗುರಿ ತಲುಪಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಬಹುದು. 90%ಕ್ಕಿಂತ ಹೆಚ್ಚಿನ ಅಂಕ ಗಳಿಸುವ ಪತ್ರಕರ್ತರ ಮಕ್ಕಳಿಗೆ ತಮ್ಮ ಸಂಸ್ಥೆಯಿಂದ ಉಚಿತ ಶಿಕ್ಷಣ ಒದಗಿಸಲಾಗುವುದು ಎಂದರು.
ಪತ್ರಕರ್ತರಿಗೆ ನಮ್ಮ ಲಕ್ಷ್ಮೀ ಎಜುಕೇಷನ್ ಟ್ರಸ್ಟ್ ಪರವಾಗಿ ನಮ್ಮದೊಂದು ಸಣ್ಣ ಕಾಣಿಕೆ. ಏನಂದ್ರಪ್ಪ, 90%ಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದ ಪತ್ರಕರ್ತರ ಮಕ್ಕಳಿಗೆ ಸಂಪೂರ್ಣ ಉಚಿತ ಶಿಕ್ಷಣ ನಮ್ಮ ಲಕ್ಷ್ಮೀ ಎಜುಕೇಷನ್ ಟ್ರಸ್ಟಲ್ಲಿ ನೀಡುತ್ತೇವೆ ಎಂದು ಈ ಇದರಲ್ಲಿ ಘೋಷಣೆ ಮಾಡುತ್ತೇನೆ.
ವೇದಿಕೆ ಮೇಲೆ ವಾಲಿಬಾಲ್ ಅಸೋಸಿಯೇಷನ್ ರಾಜ್ಯ ಉಪಾಧ್ಯಕ್ಷ ಸರ್ವೋತ್ತಮ್ ಜಾರಕಿಹೊಳಿ, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್, ಪತ್ರಕರ್ತರಾದ ಪುಂಡಲೀಕ್ ಬಾಳೋಜಿ, ಯಲ್ಲಪ್ಪ ತಳವಾರ್, ಮಲ್ಲಿಕಾರ್ಜುನ್ ರೆಡ್ಡಿ ಗೊಂದಿ, ಪ್ರಸನ್ನ ಕುಲಕರ್ಣಿ, ಅರುಣ್ ಪಾಟೀಲ್, ಬಿ ಪ್ರಭಾಕರ್, ಶಿವಾನಂದ್ ತಾರಿಹಾಳ್, ರವಿ ಕಾಂಬ್ಳೆ, ಚೇತನ್ ಹೊಳೆಪ್ಪಗೋಳ್, ಬಸವರಾಜ್ ಕೊಂಡಿ, ಮಹಾದೇವ್ ನಾಯ್ಕ್, ರಾಜು ಬಾಗಲಕೋಟಿ, ವಿಶ್ವನಾಥ್ ನಾಯ್ಕ್, ಬಿಬಿ ಕೋತೇಕರ್, ವಿನಯ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ನಿರೂಪಕಿ ನಮಿತಾ ಜೈನ್ ನಿರೂಪಿಸಿದರು. ಮಂಜು ಹುಡೇದ್ ಸ್ವಾಗತಿಸಿದರು. ಲೀಲಾವತಿ ರಜಪೂತ್ ಸ್ವಾಗತಗೀತೆ ಹಾಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರು ಉಪಸ್ಥಿತರಿದ್ದರು.
ಅಲ್ಲ, ಇತರೆ ಕ್ರೀಡೆಗಳು ನಮ್ಮ ಪ್ರಾದೇಶಿಕ ಕ್ರೀಡೆಗಳನ್ನ ಉತ್ತುಂಗಕ್ಕೇರಿಸುವಂತಹ ಆ ಸ್ಪರ್ಧೆಗಳಲ್ಲಿ ಸಂದರ್ಭದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಆಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಂಘಟನಾ ಚತುರರು ಕೂಡ ಹೌದು. ತನ್ನ ಈ ಚಿಕ್ಕ ವಯಸ್ಸಿಗೇನೆ ಎಲ್ಲ ಜನರ ಪ್ರೀತಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.